ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾನು ಶೀಘ್ರ ವಿವಾಹಕ್ಕಾಗಲಿ ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಒಂದು ಕಲ್ಯಾಣ ರಂಗೋಲಿಯನ್ನು ತೋರಿಸಿಕೊಟ್ಟಿದ್ದೆ. ಈಗ ಮನೆಯಲ್ಲಿ ಗಂಡು ಮಕ್ಕಳು ಅಥವಾ ಹೆಣ್ಮಕ್ಳು ಮದುವೆ ಆಗಿಲ್ಲ ಮತ್ತು ಶೀಘ್ರವಾಗಿ ಅವರಿಗೆ ವಿವಾಹ ಆಗಬೇಕು ಅಂತಂದರೆ ಈ ಒಂದು ವಿಧಾನವನ್ನು ತೋರಿಸ್ತೀನಿ. ಇದು ಕಂಕಣ. ಈ ಕಂಕಣವನ್ನು ಶ್ರೀನಿವಾಸ ಕಲ್ಯಾಣ ಅಥವಾ ಪಾರ್ವತಿ ಕಲ್ಯಾಣ ಮಾಡಿದ್ರೆ ದೇವರಿಗೆ ಕಂಕಣವನ್ನು ಇಡ್ತಾರೆ. ಸುಮಾರು ಕಂಕಣಗಳನ್ನು ಮಾಡಿಟ್ಟಿರ್ತಾರೆ. ನಮಗೆ ದೇವಸ್ಥಾನದಲ್ಲಿ ಮಾಡ್ತಾರೆ, ಕೆಲವರು ಮನೆಯಲ್ಲಿ ಮಾಡಿಸ್ತಾರೆ. ಅದು ಎಲ್ಲಿ ಮಾಡಿಸಿದ್ರೂ ಕೂಡ ನಮ್ಮ ಮನೆಯಲ್ಲಿ ಮಕ್ಕಳು ಮದುವೆಗಿದ್ದಾರೆ ಅಂದರೆ ಈ ರೀತಿ ನಾವು ಹೋಗಿ ಒಂದು ಕಂಕಣವನ್ನು ಇಸ್ಕೊಂಡು ಬರಬೇಕು. ಅವ್ರಿಗೆ ಮುಂಚಿತವಾಗಿ ಹೇಳಿದ್ರೆ ಕಂಕಣ ಕೊಡ್ತಾರೆ. ಯಾರು ಬೇಕಾದರೂ ಇದನ್ನು ಇಸ್ಕೊಂಡು ಬರಬಹುದು. ಈ ಕಂಕಣವನ್ನು ಮನೆಗೆ ತಂದು ಒಂದು ಒಳ್ಳೆಯ ಶುಭ ಮುಹೂರ್ತದಲ್ಲಿ ಈ ರೀತಿ ರಂಗೋಲಿಯನ್ನು ಹಾಕ್ಕೊಂಡು ಹೀಗೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಲಕ್ಷ್ಮೀನಾರಾಯಣರು ಅಥವಾ ಶಿವಪಾರ್ವತಿಯರ ವಿಗ್ರಹವನ್ನು ಇಟ್ಟು ಒಂದು ಅಡಿಕೆ ಬೆಟ್ಟ ಇಟ್ಟು ಈ ಕಂಕಣವನ್ನು ಇಡಬೇಕು. ಈ ಕಂಕಣವನ್ನು ಇಪ್ಪತ್ತೊಂದು ದಿನ ಪೂಜೆ ಮಾಡಬೇಕು. ಯಾರು ಮದುವೆ ಮಾಡ್ಕೊಳ್ಬೇಕು ಅಂತಿದ್ದಾರಲ್ಲ ಅವರೇ ಪೂಜೆಯನ್ನು ಮಾಡಬೇಕು. ಮತ್ತು ಮಧ್ಯದಲ್ಲಿ ವಿಗ್ ವಿಘ್ನ ಬರಬಾರ್ದು. ಹೆಣ್ಮಕ್ಳಾದರೆ ತಮ್ಮೆಲ್ಲ ದಿನಗಳನ್ನ ಕಳ್ಕೊಂಡು ಅವರು ಇಪ್ ಆರನೇ ದಿನದಿಂದ ಪ್ರಾರಂಭ ಮಾಡಿದ್ರೆ ಇಪ್ಪತ್ತೊಂದು ದಿನಕ್ಕೆ ಇದು ಮುಗಿಯತ್ತೆ. ಹಾಗಾಗಿ ಅವ್ರಿಗೆ ಅದು ಮಧ್ಯದಲ್ಲಿ ವಿಘ್ನ ಬರೋದಿಲ್ಲ. ಆ ರೀತಿಯಾಗಿ ಪ್ರಾರಂಭ ಮಾಡಬೇಕು. ಗಂಡ್ಮಕ್ಳು ಕೂಡ ಅವರೇ ಪೂಜೆಯನ್ನು ಮಾಡಬೇಕು. ಮೊದಲು ಗಣಪತಿ ರಂಗೋಲಿಯನ್ನು ಮನೆಯಲ್ಲಿ ಹಿರಿಯರು ಹಾಕ್ಕೊಳ್ಬೋದು. ರಂಗೋಲಿಯನ್ನು ಅವರೇ ಹಾಕಬೇಕಂತಿಲ್ಲ. ಮನೆಯಲ್ಲಿ ರಂಗೋಲಿ ತಾಯಿ ತ ಹಾಕಿರಬಹುದು. ಹಾಕಿ ಸ್ವಸ್ತಿಕವನ್ನು ಅರ್ಶಿಣದಲ್ಲಿ ಬರೆದು ಗಣಪತಿ ಪೂಜೆಯನ್ನು ಮಾಡಿ ಕಾರ್ಯಮ್ಮೆ ಸಿದ್ಧಿ ಮಾಯಂತು ಪ್ರಸನ್ನೇ ತ್ವಯಿ ದಾತರಿ ವಿಜ್ಞಾನಿ ನಾಶ ಮಾಯಂತು ಸರ್ವಾಣಿ ಸುರನಾಯಕ ಅಂತ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಅರಿಶಿಣ ಕುಂಕುಮವನ್ನು ಪೂಜೆ ಮಾಡಬೇಕು. ಶೀಘ್ರ ವಿವಾಹ ಆಗಲಿ ಅಂತ ಹೇಳಿ ಭಕ್ತಿಯಿಂದ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ ಲಕ್ಷ್ಮೀನಾರಾಯಣರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಆನಂತರ ಕಂಕಣಕ್ಕೆ ಅರಿಶಿನ ಕುಂಕುಮ ಪೂ ಮತ್ತು ಹೂವು ಗಂಧ ಅಕ್ಷತೆಗಳಿಂದ ಪ್ರತಿನಿತ್ಯವೂ ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡುವಾಗ ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಂ ಅಭಿಷ್ಟದಂ ಚತುರ್ಮುಖೇ ರತನಯಂ ಶ್ರೀನಿವಾಸಂ ಭಜೆ ನಿಶಂ ಆನಂದ ತೀರ್ಥವರದೆ ಜ್ಞ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಇದನ್ನು ಸಾಧ್ಯ ಆದರೆ ಇಪ್ಪತ್ತೊಂದು ಬಾರಿ ಹೇಳಿಕೊಂಡು ಇಪ್ಪತ್ತೊಂದು ಬಾರಿ ಅಕ್ಷತೆಯನ್ನು ಹಾಕಿ ಈ ರೀತಿ ಕಂಕಣಕ್ಕೆ ಮತ್ತು ಲಕ್ಷ್ಮೀನಾರಾಯಣರಿಗೆ ಪೂಜೆಯನ್ನು ಮಾಡಬೇಕು. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಂ ಅಭಿಷ್ಟದಂ ಚತುರ್ಮುಖೇ ರತನಯಂ ಶ್ರೀನಿವಾಸಂ ಭಜೆ ನಿಶಂ ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೆ ಶ್ರೀನಿವಾಸೇಸ್ತು ಮೇ ಮನಃ. ಇದನ್ನು ಪ್ರತಿನಿತ್ಯವೂ ಬೆಳಗ್ಗೆ ಹೇಳಿಕೊಂಡು ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು ದಿವಸ ಪೂಜೆಯನ್ನು ಮಾಡಬೇಕು ಮತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ದಿನ ಕೂಡ ಈ ಹಾಲನ್ನು ನೈವೇದ್ಯ ಮಾಡಬೇಕು. ದೇವರಿಗೆ ಹಾಲನ್ನು ನೈವೇದ್ಯ ಮಾಡಬೇಕು. ನಂತರ ಇಪ್ಪತ್ತೊಂದನೇ ದಿನ ಹೀಗೆ ಪೂಜೆಯನ್ನು ಮಾಡಿ ಆ ಪಾಯಸ, ಶಾವಿಗೆ ಪಾಯಸವನ್ನು ನೈವೇದ್ಯ ಮಾಡಿ ಆ ನೈವೇದ್ಯವನ್ನು ಮನೆಯ ಅವು ಮ ಯಾರು ಪೂಜೆ ಮಾಡ್ತಾರೆ ಅವರು ಸ್ವೀಕಾರ ಮಾಡಬೇಕು. ಪ್ರತಿನಿತ್ಯ ಹಾಲು ಕೂಡ ಅವರೇ ತಗೊಳ್ಬೇಕು. ಆ ನಂತರ ಪಾಯಸ ಕೂಡ ಯಾರು ಮನೆಯಲ್ಲಿ ವಿವಾಹಕ್ಕೆ ಪೂಜೆ ಮಾಡ್ತಿರ್ತಾರಲ್ಲ ಅವರು ಅದನ್ನು ತಗೊಂಡು ಈ ಕಂಕಣವನ್ನು ಒಂದು ಗಿಡದ ಕೆಳಗಡೆ ಹಾಕಬೇಕು. ಆ ದಿನದಲ್ಲಿ ಹಾಕಿ ಆ ಪೂಜೆಯನ್ನು ಆ ದಿನ ಸಮಾಪ್ತಿ ಮಾಡಬೇಕು. ಹೀಗೆ ಮಾಡೋದ್ರಿಂದ ಕಲ್ಯಾಣಕ್ಕೆ, ಮದುವೆಗೆ ಏನಾದರೂ ವಿಘ್ನ ಇದ್ದರೆ, ಏನಾದರೂ ದೋಷ ಇದ್ದರೆ ಅದು ಪರಿಹಾರ ಆಗಿ ಸರಿಯಾದ ಕ್ರಮದಲ್ಲಿ ವಿವಾಹ ಸರಿ ಬರುತ್ತೆ. ಅಂದರೆ ಎಲ್ಲ ರೀತಿಯ ವಿಘ್ನಗಳು ಕಳೆದು ಕಳೆದು ವಿವಾಹ ಕೈಗೂಡತ್ತೆ. ಹಾಗಾಗಿ ಇದನ್ನು ಯಾರು ಮಾಡ್ಕೊಳ್ಬೇಕು ಅಂತ ಇರ್ತಾರಲ್ವ ಅವರು ಈ ಪೂಜೆಯನ್ನು ಇಪ್ಪತ್ತೊಂದು ದಿನ ಮಾಡ್ಕೊಳ್ಳಿ. ಖಂಡಿತ ಅದು ದೋಷಗಳು ಹೋಗಿ ಮದುವೆ ನೆರವೇರುತ್ತೆ. ಹಾಲು ನೈವೇದ್ಯ, ಇಪ್ಪತ್ತೊಂದನೇ ದಿನ ಶಾವಿಗೆ ಪಾಯಸ ನೈವೇದ್ಯ. ಹೀಗೆ ಮಾಡಿ ದೇವಸ್ಥಾನದಲ್ಲಿ ಹೋಗಿ ಕೇಳಿದ್ರೆ, ಮುಂಚಿತವಾಗಿ ಕೇಳಿದ್ರೆ ಕಂಕಣವನ್ನು ಕೊಡ್ತಾರೆ. ಮನೆಗೆ ಯಾರು ಬೇಕಾದರೂ ಇದನ್ನು ಇಸ್ಕೊಂಡು ಬರ್ಬೋದು. ಅವ್ರು ದೂರ ಇದ್ದಾರೆ, ನಮಗೆ ಹೋಗೋಕ್ಕಾಗಲ್ಲ ಅಂದರೆ ಅಲ್ಲಿ ಯಾರು ನಿಮ್ಮ ಹತ್ತಿರದವರು ಇರ್ತಾರೆ ಅವ್ರ ಕೈಲಿ ಕಂಕಣವನ್ನು ಇಸ್ಕೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಬರುತ್ತೆ. ಪೂಜೆ ಮಾತ್ರ ಯಾರು ವಿವಾಹಾಕಾಂಕ್ಷಿಗಳಿರ್ತಾರೆ ಅವರೇ ಪೂಜೆಯನ್ನು ಮಾಡಬೇಕು, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ. ಈ ರೀತಿ ಮಾಡ್ಕೊಳ್ಳಿ, ಖಂಡಿತ ವಿವಾಹ ಆಗತ್ತೆ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ.